ಲಕ್ಷ್ಮೀನಾಥ ಸಮಾರಂಭಂ ನಾದಯಾಮನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರುಪರಂಪರಾಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದಿನ ಭವಿಷ್ಯ ರಾಶಿಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಪಂಚಾಂಗ ತಿಳಿಯೋಣ. ಶ್ರೀಮತಿ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯಣಿ ಶರದೃತು ಕಾರ್ತೀಕ ಮಾಸೆ ಶುಕ್ಲಪಕ್ಷೆ ತ್ರಯೋದಶಿ ಒಂಬತ್ತು ನಲವತ್ತೈದರವರೆಗೆ, ಉಪರಿ ಚತುರ್ಥಿ ಬೆಳಗ್ಗೆ ಆರು ಹತ್ತೊಂಬತ್ತರವರೆಗೆ, ತದುಪರಿ ಪೌರ್ಣಮಿ. ಅಶ್ವಿನಿ ನಕ್ಷತ್ರ ರಾತ್ರಿ ಹನ್ನೆರಡು ಮೂವತ್ತ್ಮೂರರವರೆಗೆ, ತದುಪರಿ ಭರಣಿ. ಅಮೃತಗಳಿಗೆ ಹಗಲು ಹನ್ನೆರಡರಿಂದ ಒಂದು ಮೂವತ್ತರವರೆಗೆ. ದುರ್ಮುಹೂರ್ತ ಹತ್ತು ಎಂಟರಿಂದ ಹತ್ತು ಐವತ್ತ್ಮೂರರವರೆಗೆ. ರಾಹುಕಾಲ ಒಂದು ಮೂವತ್ತೈದರಿಂದ ಮೂರು ಗಂಟೆ ಎರಡು ನಿಮಿಷದವರೆಗೆ. ಸೂರ್ಯೋದಯ ಆರು ಇಪ್ಪತ್ತ್ನಾಲ್ಕಕ್ಕೆ, ಸೂರ್ಯಾಸ್ತಮ ಐದು ಮೂವತ್ತೇಳಕ್ಕೆ. ಮೇಷರಾಶಿ. ಮೇಷರಾಶಿಯವರಿಗೆ ಋಣ ವಿಮೋಚನ, ರೋಗನಾಶ, ಮನೆಯಲ್ಲಿ ನೆಮ್ಮದಿ ಇಂದಿರುವಿರಿ. ಸೇವಾ ಕಾರ್ಯಗಳಿಂದ ಪುಣ್ಯಕ್ಷೇತ್ರಗಳ ದರ್ಶನ, ಮನಸ್ಸಿಗೆ ನೆಮ್ಮದಿ, ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ, ಸಾರ್ವಜನಿಕ ಜೀವನದಲ್ಲಿ ಗೌರವ ಪ್ರಾಪ್ತಿ, ವಾಹನ ಲಾಭ, ವ್ಯಾಪಾರ ಉದ್ಯೋಗದಲ್ಲಿ ಧನಪ್ರಾಪ್ತಿ ಮೊದಲಾದ ಶುಭ ಫಲಗಳನ್ನು ಕಾಣಬಹುದು. ಅದೃಷ್ಟ ಸಂಖ್ಯೆ ಮೂರು. ವೃಷಭ ರಾಶಿಯವರಿಗೆ ಮಾನಸಿಕ ಚಿಂತೆ, ಅನಾರೋಗ್ಯ, ಬಂಧುಗಳಿಂದ ವಿರಸ, ವ್ಯಾಪಾರ ಉದ್ಯೋಗದಲ್ಲಿ ಧನಹಾನಿ, ಸೇವಾ ವರ್ಗದಿಂದ ತೊಂದರೆ, ಶುಭ ಕಾರ್ಯಗಳಲ್ಲಿ ವಿಫಲ, ವ್ಯವಹಾರದಲ್ಲಿ ಸಾಧಾರಣ ಲಾಭ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಮೊದಲಾದ ಫಲಗಳು ಕಂಡುಬರುತ್ತವೆ. ಈ ರಾಶಿಯವರು ಹನುಮಾನ್ ಚಾಲೀಸ ಪಠಿಸಿ ಶುಭವಾಗುತ್ತದೆ. ಅದೃಷ್ಟ ಸಂಖ್ಯೆ ಎಂಟು. ಮಿಥುನ ರಾಶಿಯವರಿಗೆ ಶುಭ ಅಶುಭ ಮಿಶ್ರ ಫಲ, ಆರೋಗ್ಯ ಸುಧಾರಣೆ, ದೇವತಾ ದರ್ಶನದಿಂದ ನೆಮ್ಮದಿ, ಕುಟುಂಬದಲ್ಲಿ ನೆಮ್ಮದಿ, ಶುಭ ಕಾರ್ಯ ಯತ್ನ ಸಫಲ, ಸ್ನೇಹಿತರಿಂದ ಸಹಾಯ, ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ, ಅನಾರೋಗ್ಯ, ಮನಸ್ಸಿಗೆ ನಾನಾ ಚಿಂತೆ, ದೂರ ಪ್ರಯಾಣ ಹೋಗುವ ಸಾಧ್ಯತೆ, ರೈತರಿಗೆ, ಮೀನುಗಾರರಿಗೆ, ವ್ಯಾಪಾರಿಗಳಿಗೆ ಅನುಕೂಲ. ಅದೃಷ್ಟ ಸಂಖ್ಯೆ ಆರು.
ಕಟಕ ರಾಶಿಯವರಿಗೆ ಶುಭದಾಯಕವಾಗಿದೆ. ಧನ ಆಗಮನದಿಂದ ಹೋಮ, ಯಾಗ, ದೇವರ ದೇವರ ಆರಾಧನೆ, ಮನಸ್ಸಿಗೆ ನೆಮ್ಮದಿ, ಆರೋಗ್ಯದಲ್ಲಿ ಸುಧಾರಣೆ, ಪುಣ್ಯಕ್ಷೇತ್ರ ದರ್ಶನದಿಂದ ಕುಟುಂಬದಲ್ಲಿ ನೆಮ್ಮದಿ ವಾತಾವರಣ, ಹಣಕಾಸಿನ ಪರಿಸ್ಥಿತಿ ಸುಧಾರಣೆ, ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿಗೆ ಅನುಕೂಲ. ಅದೃಷ್ಟ ಸಂಖ್ಯೆ ಎರಡು. ಸಿಂಹರಾಶಿಯವರಿಗೆ ಬಂಧು ಮಿತ್ರ ಸಹಾಯ, ಯತ್ನ ಕಾರ್ಯಸಿದ್ಧಿ, ಧನಪ್ರಾಪ್ತಿ, ಆರೋಗ್ಯ ಸುಧಾರಣೆ, ವ್ಯವಹಾರದಲ್ಲಿ ಅಲ್ಪ ಪ್ರಗತಿ, ವಿವಾಹ ಯೋಗ, ಸಂತಾನ ಪ್ರಾಪ್ತಿ, ಶುಭ ಕಾರ್ಯಗಳು ನಡೆಯುತ್ತವೆ. ರೈತರಿಗೆ, ಮೀನುಗಾರರಿಗೆ, ವ್ಯಾಪಾರಿಗಳಿಗೆ ಧನಲಾಭ. ಎಲ್ ಐ ಸಿ ಉದ್ಯೋಗಿಗಳಿಗೆ, ವೈದ್ಯರಿಗೆ, ನ್ಯಾಯವಾದಿಗಳಿಗೆ ಅನುಕೂಲ. ಅದೃಷ್ಟ ಸಂಖ್ಯೆ ಒಂಬತ್ತು. ಕನ್ಯಾ ರಾಶಿಯವರಿಗೆ ಅದೃಷ್ಟ ಯೋಗ, ವಿವಾಹ ಯೋಗ, ಶುಭ ಕಾರ್ಯಗಳಲ್ಲಿ ಭಾಗಿಯಾಗುವ ಸಾಧ್ಯತೆ, ಸ್ಥಿರ ಆಸ್ತಿ ಸಂಪಾದನೆ, ಕೋರ್ಟ್ ವ್ಯವಹಾರಗಳಲ್ಲಿ ಮುನ್ನಡೆ, ವಾಹನ ವಸ್ತ್ರಾಭರಣ ಲಾಭ, ಕುಟುಂಬದಲ್ಲಿ ನೆಮ್ಮದಿ, ಸರ್ಕಾರಿ ಕೆಲಸಗಳಲ್ಲಿ ಪ್ರಗತಿ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ, ಆಟೋಮೊಬೈಲ್, ಎಲೆಕ್ಟ್ರಿಕಲ್, ಪೇಂಟಿಂಗ್ ವ್ಯಾಪಾರಿಗಳಿಗೆ ಉತ್ತಮ ಧನಲಾಭ. ಅದೃಷ್ಟ ಸಂಖ್ಯೆ ಐದು. ತುಲಾರಾಶಿಯವರಿಗೆ ಸಾರ್ವಜನಿಕ ಜೀವನದಲ್ಲಿ ಗೌರವ ಪ್ರಾಪ್ತಿ, ಮಾನಸಿಕ ಚಿಂತೆ, ಸರ್ಕಾರಿ ಕೆಲಸಗಳಲ್ಲಿ ಪ್ರಗತಿ, ಕಾರ್ಯಸಾಧನೆ, ಉದ್ಯೋಗಗಳಲ್ಲಿ ಸಾಧಾರಣ ಲಾಭ, ಅಧಿಕ ಖರ್ಚು, ದುಷ್ಟ ಜನರ ಸಹವಾಸದಿಂದ ನಷ್ಟ, ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ಮುನ್ನಡೆ, ಹೂ ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಧನಲಾಭ, ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್, ಪೇಂಟಿಂಗ್ ವ್ಯಾಪಾರಿಗಳಿಗೆ ಧನಲಾಭ. ಅದೃಷ್ಟ ಸಂಖ್ಯೆ ಐದು. ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿನ ಶುಭ ಶುಭ ಫಲಗಳು ಕಾಣಬಹುದು. ಕೆಲಸ ಕಾರ್ಯದಲ್ಲಿ ಪ್ರಗತಿ, ಬಂಧು ಮಿತ್ರ ಸಹಾಯ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ, ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿನ ಅಭಿವೃದ್ಧಿ, ಅಧಿಕ ತಿರುಗಾಟ, ನಾನಾ ರೀತಿಯ ಚಿಂತೆ ಮೊದಲಾದ ಫಲಗಳನ್ನು ಫಲಗಳನ್ನು ಕಾಣಬಹುದು. ರೈತರಿಗೆ, ಮೀನುಗಾರರಿಗೆ, ವ್ಯಾಪಾರಿಗಳಿಗೆ ಅನುಕೂಲ. ರಾಜಕೀಯ ರಂಗದವರಿಗೆ, ಸಿನಿಮಾ ರಂಗದವರಿಗೆ ಧನಲಾಭ. ಅದೃಷ್ಟ ಸಂಖ್ಯೆ ಒಂಬತ್ತು. ಧನುರ್ ರಾಶಿಯವರಿಗೆ ಮಿಶ್ರ ಫಲ ಕಾಣಬಹುದು. ಕುಟುಂಬದಲ್ಲಿ ಆರೋಗ್ಯ ಸುಧಾರಣೆ, ಬಂಧು ಮಿತ್ರರಿಂದ ಸಹಾಯ, ಮಂಗಳ ಕಾರ್ಯಗಳು ನಡೆಯುತ್ತವೆ. ಪುಣ್ಯಕ್ಷೇತ್ರಗಳ ದರ್ಶನ, ನೂತನ ವಾಹನ ವಸ್ತ್ರಾಭರಣ ಲಾಭ, ಸ್ಥಿರ ಆಸ್ತಿ ಪ್ರಾಪ್ತಿ, ಭೂಮಿಯಿಂದ ಧನಲಾಭ, ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ, ಮಿತ್ರರಿಂದ ದ್ರೋಹ, ಯಾರಿಗೂ ಧನ ಸಹಾಯ ಮಾಡಬೇಡಿ. ಅದೃಷ್ಟ ಸಂಖ್ಯೆ ಒಂದು.
ಮಕರ ರಾಶಿಯವರಿಗೆ ಋಣಪೀಡೆ ಪರಿಹಾರ. ಜಾಗ್ರತೆಯಿಂದ ವ್ಯವಹರಿಸಿ. ಮಧ್ಯವರ್ತಿಗಳು, ಬ್ರೋಕರ್ಗಳಿಂದ ದೂರವಿರಿ. ಸಾಲ ಯಾರಿಗೂ ಕೊಡಬೇಡಿ. ಲಾಟರಿ, ಬೆಟ್ಟಿಂಗ್, ಜೂಜ್ ಆಡೋಕೆ ಹೋಗಬೇಡಿ. ತಂದೆ ತಾಯಿಗಳ ಮಾತನ್ನು ಕೇಳಿ. ಜಗಳವಾದಗಳಿಗೆ ಹೋದರೆ ಪೊಲೀಸ್ ಕೇಸ್ ಆಗುವ ಸಾಧ್ಯತೆ. ಉದ್ಯೋಗದಲ್ಲಿ ಮೇಲಧಿಕಾರಿಗಳಿಂದ ಕಿರಿಕಿರಿ. ಈ ದಿನ ಮಕರ ರಾಶಿಯವರು ಹನುಮಾನ್ ಚಾಲೀಸ ಪಠಿಸಿ, ಶುಭವಾಗುತ್ತದೆ. ಅದೃಷ್ಟ ಸಂಖ್ಯೆ ಐದು. ಕುಂಭರಾಶಿಯವರಿಗೆ ನೂತನ ಉದ್ಯೋಗವಾಗಲಿ ವ್ಯಾಪಾರವಾಗಲಿ ಪ್ರಾಪ್ತಿ. ರಾಜಕೀಯ ರಂಗದಲ್ಲಾಗಲಿ ಸಿನಿಮಾ ರಂಗದಲ್ಲಾಗಲಿ ಸೇರುವ ಸಾಧ್ಯತೆ. ವಿದ್ಯೆಗೆ, ಕಲೆಗೆ, ಕ್ರೀಡೆಗೆ ಅನುಕೂಲ. ವಿದೇಶದಲ್ಲೂ ಉದ್ಯೋಗ ವ್ಯಾಪಾರ ಅನುಕೂಲ. ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್ ಉನ್ನತ ಧನಲಾಭ. ವೈದ್ಯರಿಗೆ, ಎಲ್ ಐ ಸಿ ಉದ್ಯೋಗಿಗಳಿಗೆ, ವ್ಯಾಪಾರಿಗಳಿಗೆ ಧನಲಾಭ. ಅದೃಷ್ಟ ಸಂಖ್ಯೆ ನಾಲ್ಕು. ಮೀನರಾಶಿಯವರಿಗೆ ಬೇರೆಯವರಿಂದ ಧನ ಸಹಾಯ ಕೇಳಬೇಡಿ. ನಂಬಿಕೆ ಯಾರ ಮೇಲೂ ಇಡಬೇಡಿ. ಯಾ ಯಾರೇ ಆಗಲಿ ಕೆಲವು ಸಂದರ್ಭಗಳಲ್ಲಿ ವಂಚಿಸುತ್ತಾರೆ. ಹಣದ ಅಡಚಣೆ, ಸಾಲಬಾಧೆ, ಶತ್ರುಗಳಿಂದ ತೊಂದರೆ, ಬಂಧು ಮಿತ್ರ ವಿರೋಧ, ಮೇಲಧಿಕಾರಿಗಳಿಂದ ತೊಂದರೆ, ಪರಸ್ಥಳ ನಿವಾಸ, ವೃತ್ತ ತಿರುಗಾಟ. ಮುಖ್ಯವಾಗಿ ನಿಮ್ಮ ವಿಷಯವಾಗಲಿ ಮನೆಯ ವಿಷಯವಾಗಲಿ ಯಾರೊಂದಿಗೂ ಹೇಳಬೇಡಿ. ಅದೃಷ್ಟ ಸಂಖ್ಯೆ ಮೂರು. ನರಸಿಂಹ ಸ್ತೋತ್ರ ಪಠಿಸಿ, ಪೂಜಿಸಿ, ಶುಭವಾಗುತ್ತದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಓಂ ಸ್ವಸ್ತಿ, ಶುಭವಾಗಲಿ.